ಬಹುಕೋಟಿ ವಂಚಕನ ಹೆಡೆಮುರಿ ಕಟ್ಟಿದ mangaluru ಪೊಲೀಸರು. ಕೋಟ್ಯಾಂತರ ರೂಪಾಯಿ ವಂಚಿಸಿದ ಆತನಿಗೆ ಮನೆಯೇ ಅಡಗುತಾಣ. ಪೊಲೀಸರಿಂದ ಅವಿತುಕೊಳ್ಳೋಕೆ ಮನೆಯೊಳಗಿತ್ತು ರಹಸ್ಯ ಕೊಠಡಿ. ಹೀಗೂ ಇರತ್ತ ಮನೆ, ಇಷ್ಟೊಂದು ವ್ಯವಸ್ಥೆ, ಇಷ್ಟೊಂದು ವಿಲಾಸಿ, ಇದೇನಿದು ಅಂತ ಅಚ್ಚರಿಪಟ್ಟ ಪೊಲೀಸರು. ಉದ್ಯಮಿಗಳು, ರಿಯಲ್ ಎಸ್ಟೇಟ್ ವ್ಯಾಪಾರಸ್ಥರಿಗೆ ಕೋಟ್ಯಾಂತರ ರೂಪಾಯಿ ವಂಚಿಸಿ ಮನೆಯಲ್ಲೇ ನಿರ್ಮಿಸಿದ್ದ ರಹಸ್ಯ ಅಡಗುತಾಣದಲ್ಲಿ ಅವಿತು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದ ಆರೋಪಿಯನ್ನ ಕೊನೆಗೂ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ತನ್ನ ಮನೆಯೊಳಗೆ ರಹಸ್ಯವಾಗಿ ರೂಪಿಸಿದ್ದ ಅಡಗುತಾಣದಿಂದಲೇ ಪೊಲೀಸರು ಆತನನ್ನ ವಶಕ್ಕೆ ಪಡೆದಿದ್ದಾರೆ. ಅಷ್ಟೇ ಅಲ್ಲ, ಆತನ ಐಷಾರಾಮಿ ಮನೆ, ಅದರೊಳಗಿನ ಮೂರು ಸುತ್ತಿನ ಅಡಗುತಾಣ ನೋಡಿ ಪೊಲೀಸರೇ ದಂಗಾಗಿದ್ದಾರೆ. ವೀಕ್ಷಕರೇ, ನೀವೀಗ ದೃಶ್ಯಗಳಲ್ಲಿ ನೋಡ್ತಿರುವ ಮನೆ ರೋಹನ್ ಸಲ್ದಾನ ಎಂಬ ವ್ಯಕ್ತಿಯದ್ದು. ರೋಹನ್ ಸಲ್ದಾನ ಪಾಲಿಗೆ ಇದು ಕೇವಲ ಮನೆಯಲ್ಲ, ಜನರನ್ನ ಮೋಸ ಮಾಡುವ, ಸುಲಭವಾಗಿ ಖೆಡ್ಡಾಗೆ ಬೀಳಿಸುವ ಕೇಂದ್ರವೂ ಹೌದು. ಅಷ್ಟೇ ಅಲ್ಲ, ಪೊಲೀಸರಿಂದ ತಪ್ಪಿಸಿಕೊಳ್ಳುವ ಅಡಗುತಾಣವೂ ಇದೇ ಮನೆ. ಯಾವ ಐಷಾರಾಮಿ ಅರಮನೆಗೂ ಕಮ್ಮಿ ಇಲ್ಲದಂತಿರುವ ಈ ಮನೆಯಲ್ಲೇ ಎಲ್ಲಾ ವಹಿವಾಟುಗಳು ನಡೆಯುತ್ತೆ. ಸಾಲದ ನಿರೀಕ್ಷೆಯಲ್ಲಿರುವ ಉದ್ಯಮಿಗಳನ್ನ ಇದೇ ಮನೆಗೆ ಕರೆತಂದು ಇಲ್ಲೇ ಖೆಡ್ಡಾಗೆ ಬೀಳಿಸಲಾಗ್ತಾ ಇತ್ತು. ಕೋಟ್ಯಾಂತರ ರೂಪಾಯಿ ಸಾಲದ ಅಗತ್ಯ ಇರುವ ಉದ್ಯಮಿಗಳಿಗೆ ರಿಯಲ್ ಎಸ್ಟೇಟ್ ಧಣಿಗಳನ್ನ ಈ ಮನೆಗೆ ಕರೆತಂದು ಡೀಲ್ ಕುದುರಿಸಲಾಗ್ತಾ ಇತ್ತು. 2ರಿಂದ 4% ಬಡ್ಡಿ ದರದಲ್ಲಿ ಸಾಲ ನೀಡೋದಾಗಿ ನಂಬಿಸಿ ಅವರಿಂದ ಸ್ಟಾಂಪ್ ಡ್ಯೂಟಿ ಅಂತ ಸಾಲದ ಮೊತ್ತ 2% ಮೊದಲೇ ಪಡಿತಾ ಇದ್ದ. 100 ಕೋಟಿ ಸಾಲ ಅಗತ್ಯ ಇರೋದ್ರಿಂದ ಕನಿಷ್ಠ 3ರಿಂದ 4 ಕೋಟಿ ವಸೂಲ್ ಮಾಡ್ತಾ ಇದ್ದ. ಪೊಲೀಸ್ ಮಾಹಿತಿ ಪ್ರಕಾರ ಕಳೆದ 3 ತಿಂಗಳಲ್ಲೇ ಈತ ಹಲವರಿಗೆ ಸಾಲ ನೀಡುವ ನೆಪದಲ್ಲಿ ವಂಚಿಸಿದ್ದು ಕನಿಷ್ಠ 40 ಕೋಟಿ ರೂಪಾಯಿ ಈತನ ಅಕೌಂಟ್ಗೆ ಜಮಾ ಆಗಿದೆ. ಸಾಲದ ಹೆಸರಲ್ಲಿ ಈತನಿಂದ ವಂಚನೆಗೊಳಗಾದ ಚಿತ್ರದುರ್ಗ ಜಿಲ್ಲೆಯ ವ್ಯಕ್ತಿಯೋರ್ವ ಪೊಲೀಸರಿಗೆ ದೂರು ನೀಡಿದ್ದ. ದೂರಿನಲ್ಲಿ ಆರೋಪಿಯ ಹೆಸರು ಹೇಳಿದ್ದ ದೂರುದಾರ ಸಾಲ ನೀಡೋದಾಗಿ ಕೋಟ್ಯಾಂತರ ರೂಪಾಯಿ ಅಡ್ವಾನ್ಸ್ ಪಡೆದಿದ್ದು, ಬಳಿಕ ಮೊಬೈಲ್ ಸ್ವಿಚ್ ಆಫ್ ಮಾಡಿರೋದಾಗಿ ಆರೋಪಿಸಿದ್ದ. ಈ ಹಿನ್ನೆಲೆಯಲ್ಲಿ ಆರೋಪಿಯನ್ನ ಹುಡುಕ್ತಾ ಬಂದಿದ್ದ ಪೊಲೀಸರಿಗೆ ಈ ಐಷಾರಾಮಿ ಮನೆ ಪತ್ತೆಯಾಗಿದೆ. ಪೊಲೀಸರನ್ನ ಕಂಡೊಡನೆ ಎಂದಿನಂತೆ ತನ್ನ ಮನೆಯೊಳಗಿನ ಅಡಗುತಾಣ ಸೇರಿದ್ದ ಆರೋಪಿ ಈ ಬಾರಿ ಮಾತ್ರ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಆತನ ಅಡಗುತಾಣದಿಂದಲೇ ವಶಕ್ಕೆ ಪಡೆದುಕೊಂಡಿರುವ ಪೊಲೀಸರು ಈತನ ಮನೆಯೊಳಗಿನ ವಿಲಾಸಿ ವಸ್ತುಗಳು, ವ್ಯವಸ್ಥೆಗಳು, ದುಬಾರಿ ಮದ್ಯ ಹಾಗೂ ಮಾದಕ ವಸ್ತುಗಳ ಸಂಗ್ರಹ ನೋಡಿ ನಿಬ್ಬೆರಗಾಗಿದ್ದಾರೆ. ಹೀಗೂ ಒಂದು ಮನೆ ಇರತ್ತಾ ಅಂತ ಅಚ್ಚರಿ ಪಡೋ ಹಾಗಿದೆ ಈ ಅರಮನೆ. ಇದ್ರೊಳಗೆ ಇಲ್ಲದ ಸೌಲಭ್ಯವೇ ಇಲ್ಲ ಅನ್ನುವಂತಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.